ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದಂಥ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತಂದುಕೊಡುತ್ತೆ. ಮುಖ್ಯವಾಗಿ ಧನಾಭಿವೃದ್ಧಿ ಆಗುತ್ತೆ. ಅಡುಗೆ ಮನೆಯಲ್ಲಿ, ಅದರಲ್ಲೂ ನೈಋತ್ಯ ಮೂಲೆಯಲ್ಲಿ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಲವತ್ತೆಂಟು ದಿನಗಳ ಕಾಲ ಈ ಒಂದು ಪದಾರ್ಥದ ಮೇಲೆ ಹಣವನ್ನು ಇಡ್ತಾ ಹೋಗ್ಬೇಕಾಗತ್ತೆ. ಹಣವನ್ನು ನಲವತ್ತೆಂಟು ದಿನಗಳ ಕಾಲ ಅಡುಗೆ ಮನೆಯ ನೈಋತ್ಯ ಮೂಲೆಯಲ್ಲಿ ಇಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಧನಾಭಿವೃದ್ಧಿ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ತುಂಬಿ ತುಳುಕುತ್ತೆ. ಯಾಕೆ ಅಂತಂದರೆ ಅಡುಗೆ ಮನೆ ಲಕ್ಷ್ಮಿ ವಾಸ ಮಾಡುವಂತಹ ಸ್ಥಳ ಅಂತಲೇ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಅಡುಗೆ ಮನೆ ಶುಭ್ರವಾಗಿರುತ್ತೋ, ಅಡುಗೆ ಮನೆ ಸಮೃದ್ಧವಾಗಿರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ನಿವಾಸವು ಇರ್ತಾಳೆ ಅಂತಲೇ ಹೇಳಲಾಗುತ್ತೆ. ಅಡುಗೆ ಮನೆಯಲ್ಲಿ ಕೆಲವೊಂದಷ್ಟು ಪದಾರ್ಥಗಳು ಖಾಲಿಯಾಗದಂತೆ ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಉಪ್ಪಾಗಿರ್ಬೋದು, ಸಾಸಿವೆ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ನಾವು ನೋಡ್ತಾ ಇರಬೇಕಾಗತ್ತೆ, ಗಮನ ಹರಿಸ್ತಾ ಇರಬೇಕಾಗತ್ತೆ. ಅಕ್ಕಿ ಕೂಡ ಖಾಲಿ ಆಗಬಾರ್ದು. ಅಕ್ಕಿ ಡಬ್ಬ, ಹಾಗೆ ಹಸಿಟ್ಟು ಡಬ್ಬ ಅಂದರೆ ರಾಗಿ ಹಿಟ್ಟಿನ ಡಬ್ಬ ಆಗಿರಲಿ, ನೀವು ಈ ಥರದ ಪದಾರ್ಥಗಳ ಬಗ್ಗೆ ಗಮನ ಇಡಿ. ಸ್ವಲ್ಪ ಇರುವಾಗಲೇ ಅದನ್ನು ಮತ್ತೆ ನೀವು ಫಿಲ್ ಮಾಡ್ತಾ ಇರಬೇಕಾಗತ್ತೆ. ಯಾಕೆಂದರೆ ಕೆಲವೊಂದು ಪದಾರ್ಥಗಳು ಖಾಲಿ ಆಯಿತು ಅಂದರೆ ನಮಗೆ ದಾರಿದ್ರ್ಯ ಬಂದು ನೆಲೆಯೂರೋದಕ್ಕೆ ಸಾಧ್ಯವಾಗ್ಬಿಡುತ್ತೆ. ಹಾಗಾಗಿ ಯಾವತ್ತು ಮನೆಯಲ್ಲಿ ದರಿದ್ರ ಬರೋದಿ ಬರೋ ರೀತಿ ನೋಡ್ಕೊಳ್ಬೇಡಿ. ಮನೆಯನ್ನು, ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಯಾವಾಗಲೂ ರೇಷನ್ ತುಂಬಿರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ ಎಲ್ಲರೂ ಕೂಡ ಲಕ್ಷ್ಮೀ ದೇವಿ ಅಡುಗೆ ಮನೆಯಲ್ಲೇ ನೆಲೆ ಇರೋದ್ರಿಂದ ಖಂಡಿತವಾಗಿ ಇದ್ರ ಬಗ್ಗೆ ಹೆಣ್ಮಕ್ಳು ಗಮನವನ್ನು ಹರಿಸ್ಬೇಕಾಗತ್ತೆ. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡ್ತಿರುವಂಥ ಈ ಅದ್ಭುತ ಪರಿಹಾರದಿಂದ ನಿಮ್ಮ ಮನೆಗೆ ಸಾಕಷ್ಟು ರೀತಿಯಾಗಿ ಒಂದು ಶುಭವೇ ಆಗುತ್ತೆ. ಅಂದರೆ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ, ಮುಖ್ಯವಾಗಿ ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ವ್ಯಾವಹಾರಿಕವಾಗಿ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಯಾವುದೇ ಒಂದು ಕೆಲಸಕ್ಕೆ ಕೈಯಿಟ್ಟರು ಯಶಸ್ವಿಯಾಗಿ ನೀವು ಜಯಗಳಿಸ್ತೀರಾ. ಮುಖ್ಯವಾಗಿ ಅನಾವಶ್ಯಕವಾಗಿ ಹಣ ಪೋಲಾಗಲ್ಲ. ಅನಾವಶ್ಯಕವಾಗಿ ಹಣ ಪೋಲಾಗೋದು ಅಂದರೆ ಏನು, ಸುಮ್ಮ ಸುಮ್ಮನೆ ಇವತ್ತು ತಂದಿರೋ ಹಣ ಇನ್ನೇನೋ ಸಮಸ್ಯೆ ಬಂದ್ಬಿಡುತ್ತೆ ನಾಳೆ ಅಷ್ಟೊತ್ತಿಗೆ, ನಾಳೆ ಖಾಲಿ ಆಗ್ಬಿಡುತ್ತೆ. ಇದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆ ಆಗ್ಬಿಡುತ್ತೆ, ಅನಾರೋಗ್ಯದಿಂದ ಬಳಲೋ ಥರ ಆಗ್ಬಿಡುತ್ತೆ, ತಗೊಂಡೋಗಿ ಹಾಸ್ಪಿಟಲಿಗೆ ಖರ್ಚು ಮಾಡಬೇಕಾಗುತ್ತೆ, ಇನ್ನೇನೋ ಒಂದು ಸಮಸ್ಯೆ ಬಂದು ಕೂತ್ಕೊಬಿಡುತ್ತೆ, ಅಲ್ಲಿ ಹೋಗಿ ನೀವು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ. ಹೀಗೆ ಏನಾದರೂ ಒಂದೊಂದು ಒಂದೊಂದು ಸಮಸ್ಯೆಗಳು ಉಂಟಾಗಿ ಹಣ ಪೋಲಾಗುತ್ತಲ್ವ ಅನಾವಶ್ಯಕವಾಗಿ, ಅದು ಕೂಡ ತಡೆಯಾಗುತ್ತೆ. ಹಣ ಸೇರ್ತಾ ಹೋಗುತ್ತೆ. ಅಷ್ಟೊಂದು ಇದು ನೀವು ನಿಜವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಉಪಯುಕ್ತವಾಗುತ್ತೆ. ಸ್ನೇಹಿತರೆ, ಇವತ್ತು ನೀವು ಮಾಡ್ಕೋಬೇಕಾಗಿರೋದಿಷ್ಟೇ. ಇದನ್ನು ಯಾವತ್ತು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಮಂಗಳವಾರದಿಂದ ಶುರು ಮಾಡಿ ಇದನ್ನು. ಯಾಕಂದರೆ ಮಂಗಳವಾರ ಕುಜನವಾರ. ಕುಜ ಅಂದರೆ ಯಾವ ರೀತಿ ಅಂದರೆ, ನಾವು ಏನಾದರೂ ಒಂದು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ, ಸೇವಿಂಗ್ಸ್ ಮಾಡ್ತೀವಿ ಅಂದ್ಕೊಳ್ಳಿ, ಸೇವಿಂಗ್ಸು ದಿನದಿಂದ ದಿನ ದಿನದಿಂದ ದಿನ ಜಾಸ್ತಿ ಆಗ್ತಾ ಹೋಗುತ್ತೆ. ಸಾಲ ಮಾಡಿದರೆ ಸಾಲ ಕೂಡ ಜಾಸ್ತಿ ಆಗುತ್ತೆ. ಯಾವತ್ತೂ ಅಷ್ಟೇ ಮಂಗಳವಾರದ ದಿನ ನಾವು ಸಾಲ ಮಾಡಬಾರ್ದು. ಮಂಗಳವಾರದ ದಿನ ಸಾಧ್ಯವಾದರೆ ಸಾಲವನ್ನು ತೀರಿಸ್ಬೇಕು. ಮಂಗಳವಾರದ ದಿನ ನಾವು ಹಣವನ್ನು ಸೇವ್ ಮಾಡಬೇಕು. ಈ ಸೇವ್ ಮಾಡೋ ಪ್ರೋಸೆಸ್ಸನ್ನು ನೀವು ಮಂಗಳವಾರದಿಂದ ನೀವು ಶುರು ಮಾಡಿದ್ರಿ ಅಂದರೆ ಖಂಡಿತ ಅದು ಎಷ್ಟರ ಮಟ್ಟಕ್ಕೆ ಹಣ ಸೇರ್ತಾ ಹೋಗುತ್ತೆ ಗೊತ್ತಾ? ನೀವು ಜಾಸ್ತಿ ಸೇವ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತಿಂದ ಈ ಪ್ರಕಾರದಲ್ಲಿ ನಲವತ್ತೆಂಟು ದಿನದ ಸಂಕಲ್ಪವನ್ನು ಮಾಡ್ಕೊಂಡು ನೋಡಿ. ಅಡುಗೆ ಮನೆಯ ನೈಋತ್ಯ ಮೂಲೆಯಲ್ಲಿ ನೀವು ನಲವತ್ತೆಂಟು ದಿನ ಈ ವಸ್ತುವನ್ನು ಇಟ್ಟು ಅದ್ರ ಮೇಲೆ ಹಣವನ್ನು ಇಡ್ತಾ ಹೋಗಿ. ಹೆಚ್ಚೇನು ಇಡೋಬೇಕಾಗಿಲ್ಲ, ಡೈಲಿ ಒಂದು ರೂಪಾಯಿನ ನೀವು ಇಟ್ಕೊಳ್ತಾ ಹೋಗಿ. ಖಂಡಿತವಾಗಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಎಷ್ಟರ ಮಟ್ಟಕ್ಕೆ ಜೀವನ ಬದಲಾಗುತ್ತೆ ಅನ್ನೋದನ್ನು ನೀವು ನೋಡಿ ಆಶ್ಚರ್ಯ ಪಡ್ತೀರ. ಏನಿದು ಬರೀ ನಲವತ್ತೆಂಟೇ ದಿನ ನೀವು ನಾವು ಮಾಡಬೇಕಾ, ಮತ್ತೆ ಜಾಸ್ತಿ ದಿನ ಮಾಡಬಾರ್ದಾ ಅನ್ನೋದು ಕೂಡ ನೀವು ನಾನು ಇವತ್ತು ತಿಳಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ ಅರ್ಥವಾಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ಗಾಜಿನ ಬೌಲು. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿರುವಂಥ ಗಾಜಿನ ಬೌಲನ್ನು ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಈ ಒಂದು ಗಾಜಿನ ಬೌಲು ನಮಗೆ ಈ ಒಂದು ಕುಜ ಕುಜನಿಗೆ ಇಷ್ಟವಾದಂಥದ್ದು, ರಾಹುಕಾರಕವಾದಂಥದ್ದು. ನೀವು ಗಾಜಿನ ಬೌಲನ್ನು ನೀವು ತೆಗೆದಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕಬ್ಬಿಣದ್ದಾಗಲಿ, ಸ್ಟೀಲ್ದಾಗಲಿ, ತಾಮ್ರ, ಹಿತ್ತಾಳೆ ಯಾವುದನ್ನು ಬಳಸಬೇಡಿ, ಗಾಜನ್ನೇ ಬಳಸಿ. ಗಾಜು ಆಕರ್ಷಣೆ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಈ ಗಾಜಿನ ಬೌಲು ಅಥವಾ ದೊಡ್ಡದಾಗಿರುವಂಥ ಒಂದು ಗಾಜಿನ ಬಾಟ್ಲನ್ನು ತೆಗೆದುಕೊಂಡ್ರೂ ಕೂಡ ತೊಂದರೆ ಇಲ್ಲ. ಇದೊಂದು ವ್ಯವಸ್ಥೆ ಮಾಡಿಟ್ಕೊಳ್ಳಿ. ಅದಾದ ನಂತರ ಹೊಸದಾಗಿ ಕಲ್ಲುಪ್ಪನ್ನು ತಂದಿಟ್ಕೊಳ್ಳಿ. ಹಾಗೆ ಹೊಸದಾಗಿ ಲವಂಗ, ಹೊಸದಾಗಿ ಏಲಕ್ಕಿ, ಇಷ್ಟೇ ಬೇಕಾಗಿರೋದು, ಬೇರೆ ಏನು ಬೇಡ. ಹೊಸದಾದ ಕಲ್ಲುಪ್ಪು, ಹೊಸದಾದ ಲವಂಗ, ಹೊಸದಾದ ಏಲಕ್ಕಿ. ಈ ಹೊಸದಾದ ಕಲ್ಲುಪ್ಪು ಏನಿದೆ ನೋಡಿ, ಕಲ್ಲುಪ್ಪನ್ನು ನೀವು ಒಂದು ಇಡೀ, ಜಾಸ್ತಿ ಬೇಡ, ಒಂದೇ ಒಂದು ಇಡೀ ಕಲ್ಲುಪ್ಪನ್ನು ತಗ ನೀವು ಈ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಡಿ. ಅದನ್ನ ಪೂರ್ತಿಯಾಗಿ ತುಂಬಿಸ್ಬೇಕು ಅಂತ ಏನಿಲ್ಲ, ಯಾಕಂದರೆ ಇದರ ಮೇಲೆ ನಾವು ಹಣವನ್ನು ಶೇಖರಣೆ ಮಾಡ್ಕೊತಾ ಹೋಗ್ತೀವಿ. ಈ ಒಂದು ಅನ್ನೋದು ಸಮೃದ್ಧಿಯ ಸಂಕೇತ. ಯಾವಾಗಲೂ ಅಷ್ಟೇ, ನಾವು ಯಾರಿಗಾದ್ರೂ ಒಂದು ಹಣವನ್ನು ಸಹಾಯ ಮಾಡಬೇಕಾದ್ರೂ ಅಷ್ಟೇ, ದೇವಸ್ಥಾನಕ್ಕೆ ಉಂಡಿಗೆ ಹಾಕಬೇಕು ಅಂದರೂ ಅಷ್ಟೇ, ಒಂದು ರೂಪಾಯಿ ಎಕ್ಸ್ಟ್ರಾ ಹಾಕ್ತೀವಿ. ಅಂದರೆ ನೂರ ಒಂದು ರೂಪಾಯಿ, ಐನೂರ ಒಂದು ರೂಪಾಯಿ, ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ ಈ ಪ್ರಕಾರದಲ್ಲಿ ನಾವು ಹಾಕ್ತೀವಿ. ಅದೇ ರೀತಿಯಾಗಿ ನೀವು ಇವತ್ತು ಒಂದು ರೂಪಾಯಿನ ತೆಗೆದುಕೊಳ್ಬೇಕಾಗತ್ತೆ. ಇವತ್ತು ನೀವು ಮಾಡಬೇಕಾಗಿರೋದು ಕಲ್ಲುಪ್ಪನ್ನು ನೀವು ಒಂದು ಇಡಿವಷ್ಟು ಕಲ್ಲುಪ್ಪನ್ನು ಕೈಯಿಂದ ತೆಗೆದುಕೊಂಡು ಅದರ ಮೇಲೆ ನೀವು ಎರಡು ಲವಂಗ, ಚೆನ್ನಾಗಿ ಹೂವಿರುವಂಥ ಏಲಕ್ಕಿ, ಲವಂಗ ಕೂಡ ಚೆನ್ನಾಗಿ ಹೂವಿರುವಂಥ ಎರಡು ಲವಂಗ, ಎರಡು ಏಲಕ್ಕಿ. ಏಲಕ್ಕಿ ಹಸಿರು ಬಣ್ಣದಲ್ಲಿರೋದನ್ನೇ ಬಳಸಿ, ಒಂದು ಸ್ವಲ್ಪ ವೈಟ್ ಥರ ಇರೋದನ್ನು ಬಳಸಬೇಡಿ. ಹಸಿರು ಬಣ್ಣದ ಎರಡು ಏಲಕ್ಕಿ, ಎರಡು ಲವಂಗವನ್ನು ತೆಗೆದುಕೊಂಡು ಕೈಯಲ್ಲಿ ಇಟ್ಕೊಂಡು ಸ ಉಪ್ಪು ಒಂದು ಇಡೀ ಉಪ್ಪನ್ನು ತೆಗೆದುಕೊಂಡು ಹಾಗೆ ಅದರ ಒಳಗಡೆ ಒಂದು ರೂಪಾಯಿಯನ್ನು ಕೂಡ ಹಾಕ್ಕೊಂಡು ಸಂಕಲ್ಪ ಮಾಡಿ. ನಲವತ್ತೆಂಟು ದಿನ ಈ ಒಂದು ಸಂಕಲ್ಪವನ್ನು ಮಾಡ್ತಾ ಇದ್ದೀನಿ. ತಾಯಿ ಮಹಾಲಕ್ಷ್ಮಿಯ ಸಂಕೇತವಾಗಿ ತಾಯಿ ನೀನು ನಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರಬೇಕು, ನಮ್ಮ ನಮ್ಮ ಮನೆಯಲ್ಲಿ ನೆಲೆಸಿ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಬೇಕು, ನಮ್ಮ ಸಾಲ ಬಾಧೆ ನಿವಾರಣೆ ಮಾಡಬೇಕು, ನಮಗೆ ಧನಾಕರ್ಷಣೆಯನ್ನು ಮಾಡಬೇಕು, ನಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರಕಾಲ ನೆಲೆಯೂರಬೇಕು ಅಂತೇಳಿ ಆ ಒಂದು ಇಡೀ ಉಪ್ಪನ್ನು ಆ ಗಾಜಿನ ಬೌಲ್ ಅಥವಾ ಗಾಜಿನ ಬಾಟ್ಲೊಳಗಡೆ ಹಾಕಿ, ಹಾಕಿದ ನಂತರವಾಗಿ ಇದನ್ನು ಹಾಗೆ ಬಿಟ್ಬಿಡಿ. ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಕುಂಕುಮವನ್ನು ಹಾಕಿ ಒಂದು ಪುಷ್ಪವನ್ನು, ಅಂದರೆ ಆ ಬಟ್ಲ ಮೇಲೆ ಒಂದು ಪುಷ್ಪವನ್ನು ಇಡಿ. ಒಂದು ಕೆಂಪು ಬಣ್ಣದ ಆಗಲಿ ಯಾವುದೋ ಒಂದು ಬಣ್ಣದ, ಬಿಳಿದೋ ಕೆಂಪುದೋ ಒಂದು ಸ್ಮೆಲ್ ಇರುವಂಥ ಹೂವನ್ನು ಹಾಕಿ ಹಾಕ್ಬಿಟ್ಟು ಅನಂತರವಾಗಿ ನೀವು ಪ್ರತಿದಿನ ಸ್ನೇಹಿತರೆ ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಫ್ರೆಶ್ ಅಪ್ ಆಗಿ ನೀವು ಮಾಡ್ಕೋಬೋದು, ಅಥವಾ ರಾತ್ರಿ ನೀವು ಸಾಯಂಕಾಲ ನೀವು ಪೂಜೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲೂ ಮಾಡ್ಕೊಳ್ಬೋದು, ಅಥವಾ ಅಥವಾ ರಾತ್ರಿ ಮಲಗುವಂಥ ಸಂದರ್ಭದಲ್ಲೂ ಮಾಡ್ಕೊಳ್ಬಹುದು. ಈ ಒಂದು ಬಟ್ಲಲ್ಲಿಟ್ಟು ಅದನ್ನು ಒಂದು ಮೂಲೆಯಲ್ಲಿಟ್ಟು ಕಾಣಬಾರ್ದು, ಯಾರಿಗೂ ಕಾಣಬಾರ್ದು, ಮನೆಯವ್ರಿಗೂ ಯಾರಿಗೂ ಕೂಡ ಕಾಣದೇ ಇರೋ ಥರ ನೋಡಿಕೊಂಡು ಅದನ್ನು ನೀವು ಪ್ರತಿದಿನ ಒಂದು ರೂಪಾಯಿ ಒಂದು ರೂಪಾಯಿ ಒಂದು ರೂಪಾಯಿ ಹಾಕ್ಕೊಳ್ತಾ ಬನ್ನಿ. ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಧನಾಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಅನಾವಶ್ಯಕ ಖರ್ಚು ತಗ್ಗುತ್ತೆ, ಗಂಡನ ಒಂದು ಸಂಪಾದನೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಹಣ ಉಳಿತಾಯ ಆಗ್ತಾ ಹೋಗುತ್ತೆ. ನೀವು ನಲವತ್ತೆಂಟು ದಿನದಲ್ಲಿ ನಿಮ್ಮ ಮನೆಯಲ್ಲಿ ಎಷ್ಟೊಂದು ಹಣ ಉಳಿತಾಯ ಆಗ್ತಾ ಇರುತ್ತೆ, ನಿಮ್ಮ ಸಾಲ ಏನಾದ್ರು ಇದ್ರೆ ಎಷ್ಟು ಬೇಗ ಸಾಲ ಕ್ಲಿಯರ್ ಆಗ್ತಾ ಇರುತ್ತೆ ಅನ್ನೋದನ್ನ ನೋಡಿ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಬದಲಾವಣೆಯನ್ನ ತಂದು ಕೊಡುವಂಥ ಅದ್ಭುತವಾದಂಥ ಈ ಒಂದು ಪರಿಹಾರ ಸ್ನೇಹಿತರೆ, ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತ ಪರಿಹಾರವನ್ನು ನೀವು ಇವತ್ತು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಸ್ನೇಹಿತರೆ ನೀವೇ ಆಶ್ಚರ್ಯ ಪಡ್ತೀರಾ. ಯಾಕೆ ಅಂತಂದರೆ ನಮ್ಮ ಹಿರೀಕರು ಒಂದು ವಿಷಯಗಳನ್ನು ನಮಗೆ ಒಂದು ತಂತ್ರಗಾರಿಕೆಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಅಂದರೆ ಅದವರು ಸುಮ್ಮನೆ ಅಂತೂ ನಮಗೆ ತಿಳಿಸ್ಕೊಟ್ಟಿರಲ್ಲ, ಅದರ ಹಿಂದೆ ಸಾಕಷ್ಟು ಸತ್ಯತೆಗಳು ನಮಗೆ ಇರುತ್ತೆ. ಅವರು ಮಾಡಿ ಅದರ ಮುಖಾಂತರವಾಗಿ ಅವರು ಫಲಗಳನ್ನು ಅನುಭವಿಸಿದ ನಂತರವಷ್ಟೇ ಇದನ್ನು ನಮಗೆ ತಿಳಿಸ್ಕೊಟ್ಟಿರ್ತಾರೆ. ನಾನಾ ಮೂಲಗಳಿಂದ ಧನಾಗಮನವಾಗಬೇಕು, ಹಣದ ಅಭಿವೃದ್ಧಿ ಆಗಬೇಕು ಅಂದರೆ ಈ ಪರಿಹಾರ ಅತ್ಯಂತ ಸೂಕ್ತ ಅಂತಲೇ ನಾನು ಇವತ್ತು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಿ ನೋಡಿ, ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಯಾವುದಾದ್ರೂ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ನಾವು ನಂಬಿಕೆಯಿಂದ ಮಾಡಬೇಕು, ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಬೇಕು. ಯಾರೋ ಏನೋ ಹೇಳಿದ್ರು ಅಂತೇಳಿ ಸುಮ್ಮನೆ ಹಾಗೆ ಮಾಡ್ಕೊಳ್ತಾ ಹೋಗೋದಲ್ಲ.
ನೈಋತ್ಯ ಮೂಲೆ ಕುಬೇರನ ಸಂಕೇತ. ಅದು ಅಡುಗೆ ಮನೆಯಲ್ಲೇ ಆಗಿರಲಿ, ನಿಮ್ಮ ಮನೆಯ ಪೂರ್ಣ ಭಾಗದಲ್ಲಾಗಿರಲಿ, ಆದರೆ ಅಡುಗೆ ಮನೆಯಲ್ಲಿ ನಾವು ಕಲ್ಲುಪ್ಪನ್ನು ಇಟ್ಟು, ಅದರಲ್ಲೂ ಮುಖ್ಯವಾಗಿ ನೈಋತ್ಯ ಮೂಲೆಯಲ್ಲಿ ಇಟ್ಬಿಟ್ಟು ಈ ಪ್ರಕಾರದಲ್ಲಿ ಮಾಡಿ. ಯಾರಿಗೂ ಗೊತ್ತಾಗ್ದಂಗೆ ಸಾಧ್ಯವಾದಷ್ಟು ಮಾಡಿ. ಗೊತ್ತಾದರೂ ಏನಂತ ಸಮಸ್ಯೆ ಅಂತ ಏನಿರಲ್ಲ, ಗೊತ್ತಾಗ್ದಂಗೆ ಮಾಡಿ. ಆಮೇಲೆ ಈ ಮುಟ್ಟು ಮೈಲಿಗೆ ಆದಂಥ ಸಂದರ್ಭದಲ್ಲಿ ಏನು ಮಾಡೋದು ಅನ್ನೋದು ನಿಮಗೆ ಡೌಟ್ ಬರ್ಬೋದು. ಆವಾಗ ಮನೆಯಲ್ಲಿ ಯಾರಾದರೂ ನಿಮ್ಮ ಹಸ್ಬೆಂಡು ಇಲ್ಲ ನಿಮ್ಮ ಮಗಳಿಯೋ ಹೇಳ್ಬಿಟ್ಟು ಅವ್ರ ಕೈಯಲ್ಲಿ ಹಾಕಿಸ್ಬಿಡಿ ಅಷ್ಟೇ. ಒಂದು ಐದು ದಿನ ನೀವು ಅದನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ಪ್ರತಿದಿನ ನೀವು ಇದನ್ನು ಮಾಡ್ಕೊತಾನೆ ಬನ್ನಿ. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರ ಕೈಲೇ ಹಾಕಿಸ್ಕೊಳ್ತಾ ಬನ್ನಿ. ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ಸಿದ್ಧಿಶಾಸ್ತ್ರದಲ್ಲಿ ಇದನ್ನು ಅಷ್ಟೊಂದು ನಮಗೆ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಚಿಕ್ಕದಾಗಿ ಚೊಕ್ಕವಾಗಿ ಹೇಳ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗಿ ಆ ತಾಯಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ಧನ್ಯವಾದಗಳು.